ಹತ್ರ ಏನಂತ ಕೇಳ್ಕೊಳ್ಬೇಕು? ಆಗ ಆ ಹೆಣ್ಮಕ್ಳಲ್ಲಿ ಒಬ್ಬೊಬ್ರು ಒಂದೊಂದು ಉತ್ತರ ಕೊಡ್ತಾರೆ. ನಾವು ಭಗವಂತನ ಹತ್ರ ಜ್ಞಾನ ಬೇಕು ಅಂತ ಕೇಳ್ಕೊಳ್ಬೇಕು ಅಂತ ಒಬ್ರು ಹೇಳಿದ್ರು. ಇನ್ನೊಬ್ರು ಹೇಳಿದ್ರು ನಾವು ಭಗವಂತನ ಹತ್ರ ಭಕ್ತಿಯನ್ನು ಕೇಳ್ಕೊಳ್ಬೇಕು. ಹೀಗೆ ಒಬ್ಬೊಬ್ರು ಒಂದೊಂದು ಮಾತನ್ನು ಹೇಳಿದ್ರು. ಕೊನೆಯಲ್ಲಿ ಶ್ರೀಮಾತೆಯವರು ಹೇಳ್ತಾರೆ, ನನ್ನನ್ನು ಕೇಳಿದ್ರೆ ನಾನು ಹೇಳ್ತೇನೆ, ಹೇ ಭಗವಂತ, ಆಸೆಗಳಿಂದ ನಮ್ಮನ್ನು ಪಾರು ಮಾಡು ಅಂತ ಕೇಳ್ಕೊಳ್ಬೇಕು. ಯಾಕೆ? ಯಾಕಂದ್ರೆ ಈ ಚಂಚಲ ಮನದ ಎಲ್ಲ ರಗಳೆಗಳಿಗೆ, ಎಲ್ಲ ತಲೆಬಿಸಿಗಳಿಗೆ ಕಾರಣ ಆಸೆ ಒಂದೇ. ಆಶಾಹಿ ಪರಮಂ ದುಃಖಂ, ನಿರಾಶಾಹಿ ಪರಮಂ ಸುಖಂ. ಬುದ್ಧ ಭಗವಂತ ನಡೆದುಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಮರದ ಕೆಳಗೆ ಇಬ್ರು ಅಣ್ಣ ತಮ್ಮ ನಿಂತಿರ್ತಾರೆ. ಅವ್ರ ಹತ್ರ ಒಂದು ದೊಡ್ಡ ಗಂಟಿದೆ. ಆ ಗಂಟಿನ ತುಂಬಾ ಚಿನ್ನದ ನಾಣ್ಯಗಳೇ ತುಂಬಿವೆ. ಬುದ್ಧ ಅದನ್ನು ನೋಡಿ ಮೃತ್ಯು ಮೃತ್ಯು ಅಂತ ಹೇಳಿ ಮುಂದಕ್ಕೆ ಹೋಗ್ತಾನೆ. ಈ ಅಣ್ಣ ತಮ್ಮಂದ್ರಿಗೆ ನಗು ಬರುತ್ತೆ, ಈ ಸನ್ಯಾಸಿಗಳು ಹೀಗೆ ಇರೋದು, ಯಾವುದು ಲಕ್ಷ್ಮಿನೋ ಅದನ್ನ ಮೃತ್ಯು ಅಂತ ಹೇಳ್ತಾರಲ್ಲ ಇವರು, ಬುದ್ಧಿ ಇಲ್ಲ ಇವರಿಗೆ ಅಂತ ಅಣ್ಣ ತಮ್ಮ ನಕ್ಬಿಟ್ರು. ಸ್ವಲ್ಪ ಹೊತ್ತಿನ ಮೇಲೆ ಅಣ್ಣನ ಮನಸ್ಸಿನಲ್ಲಿ ಆಸೆ ಬಂತು, ಏನಾದ್ರೂ ಮಾಡಿ ಇಷ್ಟೂ ಗಂಟನ್ನು ನಾನೇ ಪಡ್ಕೊಳ್ಬೇಕು, ತಮ್ಮನಿಗೆ ಅರ್ಧ ಭಾಗ ಕೊಡಬಾರ್ದು. ಅಷ್ಟೊತ್ತಿಗೆ ತಮ್ಮನ ಮನಸ್ಸಿನಲ್ಲೂ ಅದೇ ಯೋಚನೆ, ಏನಾದ್ರೂ ಮಾಡಿ ಇಷ್ಟೂ ಗಂಟನ್ನು ನಾನೇ ಅಪಹರಿಸಿಕೊಂಡು ಬಿಡಬೇಕು, ಅಣ್ಣನಿಗೆ ಒಂದ್ ಸ್ವಲ್ಪನೂ ಕೊಡಬಾರ್ದು. ತಮ್ಮ ಅಣ್ಣನಿಗೆ ಕುಡಿಲಿಕ್ಕೆ ನೀರು ತರ್ತೇನೆ ಅಂತ ಹೋಗ್ತಾನೆ. ಅವನು ಅಲ್ಲೇ ಹತ್ರ ಒಂದು ಕೊಳ ಇರುತ್ತೆ, ಕೊಳದಲ್ಲಿ ಒಂದು ಹೂಜಿ ತುಂಬ ನೀರು ತುಂಬಿಸ್ಕೊಂಡು ಆ ನೀರಿನಲ್ಲಿ ಸ್ವಲ್ಪ ವಿಷವನ್ನು ಬೆರೆಸಿ ತೆಗೆದುಕೊಂಡು ಬರ್ತಾನೆ. ಯಾಕೆ? ಅಣ್ಣ ತೀರ್ಕೊಂಡು ಹೋಗ್ಲಿ, ತಾನು ಆ ಹಣವನ್ನೆಲ್ಲ ಲಪಟಾಯಿಸಿ ಬಿಡಬೇಕು. ಈ ಕಡೆ ಅಣ್ಣನೂ ಅದೇ ಯೋಚನೆ ಮಾಡ್ತಾ ಇದ್ದ ಅಲ್ವಾ? ಅಣ್ಣ ಏನ್ ಮಾಡ್ತಾನೆ, ತಮ್ಮ ಬರೋದನ್ನೇ ಕಾಯ್ತಿರ್ತಾನೆ. ಒಂದು ಚೂರಿಯನ್ನು ಯಾರಿಗೂ ಗೊತ್ತಿಲ್ಲದೆ ಬೆನ್ನ ಹಿಂದೆ ಹಿಡಿದುಕೊಂಡಿರ್ತಾನೆ. ತಮ್ಮ ಹತ್ರ ಬರ್ಲಿಕ್ಕಿಲ್ಲ, ಆ ಚೂರಿಯಿಂದ ಇರಿದು ಅವನನ್ನು ಕೊಂದು ಹಾಕ್ತಾನೆ. ಅವನನ್ನು ಕೊಂದು ಹಾಕಿದ್ಮೇಲೆ ಇವನು ಆ ನೀರನ್ನು ಕುಡಿತಾನೆ. ನೀರನ್ನು ಕುಡಿದಾಗ ಏನಾಯ್ತು? ಇವನು ತೀರ್ಕೊಂಡ. ಆ ಅಣ್ಣ ತಮ್ಮ ಇಬ್ರೂ ತೀರ್ಕೊಂಡ್ರು. ಬುದ್ಧ ಏನ್ ಹೇಳಿದ್ದ? ಹಾ, ಮೃತ್ಯು ಮೃತ್ಯು ಅಂತ ಹೇಳಿ ಬುದ್ಧ ಮುಂದಕ್ಕೆ ಹೋದ. ಆಗ ಈ ಅಣ್ಣ ತಮ್ಮ ಇಬ್ರು ನಗ್ಬಿಟ್ಟಿದ್ರು, ಏನು ಈ ಸನ್ಯಾಸಿಗೆ ಬುದ್ಧಿ ಇಲ್ಲ ಅಂತ. ಆದ್ರೆ ಏನ್ ಸತ್ಯ ಆಯ್ತು? ಬುದ್ಧ ಹೇಳಿದ್ದೇ ಸತ್ಯ ಆಯ್ತು. ಆದ್ದರಿಂದ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ನೇವಾತ್ಮನಾ ತುಷ್ಟ ಸ್ಥಿತಪ್ರಜ್ಞಸ್ತದೋಚ್ಯತೆ. ಒಬ್ಬ ಯುವಕ ಇದ್ದ.